Congress ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಒಂದು ರಾಷ್ಟ್ರೀಯ ಪಕ್ಷದಿಂದ ಒಂದು ಅಭ್ಯರ್ಥಿಯಾಗಿ ನನ್ನನ್ನು ಇಲ್ಲಿ ಆರಿಸಿ ಕಳಿಸಿದ್ರು. ಬಹಳಷ್ಟು ಒಂದು ಗೌರವ ನನಗೆ ಪಕ್ಷ ಕೊಟ್ಟಿದೆ. ಇದಕ್ಕಾಗಿ ನಾನು ಈ ಹಿಂದೆ ಹೇಳಿದ್ದೆ, ನಮ್ಮ ಪಕ್ಷದ ರಾಷ್ಟ್ರ ಮಟ್ಟದ ಎಲ್ಲ ನಾಯಕರುಗಳಿಗೆ, ರಾಜ್ಯದ ನಾಯಕರುಗಳಿಗೆ, ಹಾಗೆ ಜಿಲ್ಲೆಯ ನಾಯಕರುಗಳಿಗೆ ಹಾಗೂ ನನ್ನ ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ನಾನು ಧನ್ಯವಾದವನ್ನು ಹೇಳಿದ್ದೆ. ಇಂದು ಅದೇ ಮಾತನ್ನು ನಾನು ಮತ್ತೆ ಹೇಳ್ತಾ ಇದ್ದೇನೆ. ಬಹುಶಃ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದುಕೊಂಡವನಿಗೆ ಇವತ್ತು ಒಂದು ಲೋಕಸಭಾ ಅಭ್ಯರ್ಥಿಯನ್ನಾಗಿ ನನ್ನನ್ನು ಮಾಡಿದ್ರು. ಅದ ನಂತರ ಪಕ್ಷದ ರಾಷ್ಟ್ರ ನಾಯಕರು ಒಳ್ಳೆಯ ರೀತಿಯ ಸಹಕಾರಗಳನ್ನು ಕೊಟ್ಟಿದ್ದಾರೆ. ಹಾಗೆ ರಾಜ್ಯದ ನಾಯಕರುಗಳು, ಜಿಲ್ಲೆಯ ನಾಯಕರುಗಳು, ವಿಶೇಷವಾಗಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ನಾನು ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಿದ್ದೇನೆ. ಚುನಾವಣೆ ಅಂದ ಮೇಲೆ ಸೋಲು ಗೆಲುವು ಅನ್ನುವಂಥದ್ದು ಸರ್ವೇ ಸಾಮಾನ್ಯ. ಬಹುಶಃ ಮಂಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಎದುರಿಸಬೇಕಾದಂಥ ಸಮಯದಲ್ಲಿ, ನಾವು ಟಿಕೆಟ್ ಪಡೆಯುವಂಥ ಸಮಯದಲ್ಲಿ ಎಲ್ಲರಲ್ಲೊಂದಿತ್ತು, ಮಂಗಳೂರಿನಲ್ಲಿ ಟಿಕೆಟ್ ಟಿಕೆಟ್ ಪಡೆಯೋದು ವೇಸ್ಟ್, ಇಲ್ಲಿ ಗೆಲ್ಲುವಂತೂ ಸಾಧ್ಯವೇ ಇಲ್ಲ, ಬಹಳ ಅದರ ಅಂತರದ ಮಾತುಗಳನ್ನು ಜನಗಳು ಆಡ್ತಾ ಇದ್ರು. ಬಹುಶಃ ನನಗೆ ಸಿಕ್ಕಿದಂತಹ ಕೆಲವೇ ಕೆಲವು ದಿನಗಳಲ್ಲಿ ನಾವು ನಾನೊಂದು ಆರು ಲಕ್ಷದ ಹದಿನಾಲ್ಕು ಹದಿನೈದು ಸಾವಿರ ಹತ್ತಿರ ಮತಗಳನ್ನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನನಗೆ ಹೆಮ್ಮೆ ಇದೆ. ಆ ಒಂದು ಒಳ್ಳೆಯ ಪ್ರಯತ್ನ ನನ್ನ ಕಾರ್ಯಕರ್ತರು ಹಾಗೆ ಪಕ್ಷದ ನಾಯಕರುಗಳ ಮುಖಾಂತರ ನಾವು ಮಾಡಿದ್ದೇವೆ ಅನ್ನೋದಕ್ಕೆ ತುಂಬಾ ಸಂತೋಷವಿದೆ. ಬಹುಶಃ ಸಿಕ್ಕಂತ ಸಮಯದಲ್ಲಿ ಬಹುಶಃ ನಾನೊಂದು ಕೆಲವೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ಆರು ಗಂಟೆ ಕೂಡ ನನ್ನ ಸಮಯವನ್ನು ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ. ವಿಶೇಷವಾಗಿ ಹೇಳ್ಬೇಕಂದ್ರೆ ನಮ್ಮ ದಕ್ಷಿಣ ಮಂಗಳೂರು ದಕ್ಷಿಣ ಇರ್ಬೋದು, ಮಂಗಳೂರು ಉತ್ತರ ಕ್ಷೇತ್ರ ಇರ್ಬೋದು, ಒಂದು ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಿವಸದ ಒಟ್ಟಿಗೆ ನಾನು ಈ ಚುನಾವಣೆಯಲ್ಲಿ ಒಂದು ಆರು ಏಳು ಗಂಟೆ ಕೂಡ ಸಮಯವನ್ನು ಪೂರ್ತಿ ಕೊಡ್ಲಿಕ್ಕೆ ನನಗೆ ಆಗಲಿಲ್ಲ. ಆದರೆ ಪಕ್ಷದ ನಾಯಕರುಗಳಿದ್ರು ಅಂತ ಹೇಳಿ ಇದ್ರು, ಎಲ್ಲರೂ ಕೆಲಸ ಮಾಡಿದ್ದಾರೆ. ಈ ಮಟ್ಟಿಗೆ ಮತವನ್ನು ಪಡೆದಿದ್ದೇವೆ ಅನ್ನೋದಕ್ಕೆ ಸಂತೋಷವಿದೆ. ಬಹುಶಃ ಈ ಹಿಂದಿ ಹಿಂದೆ ಯಾವಾಗ Congress ಪಕ್ಷ ಏನು ಮತ ಪಡೆದಿದ್ರು ಎಲ್ಲ ಅಭ್ಯರ್ಥಿಗಳಿಗಿಂತ ಇವತ್ತು ನಮ್ಮ Congress ಪಕ್ಷದಲ್ಲಿ ಈ ಬಾರಿ ಸುಮಾರು ಒಂದು ಲಕ್ಷದ ಹದಿನೈದು ಹದಿನಾಲ್ಕು ಸಾವಿರ ಮತ ನಾವು ಹೆಚ್ಚಿಗೆ ಪಡೆದಿದ್ದೇವೆ ಅನ್ನೋದಂತ ಸಂತೋಷ ಕೂಡ ನನಗಿದೆ. ಅದೇ ರೀತಿ ಈ ಒಂದು ಪಕ್ಷದಲ್ಲಿ ನಾನು ಸೋತಿರ್ಬೋದು, ಆದರೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಯಾವುದೇ ಇದರಲ್ಲಿ ಆ ಪಕ್ಷದ ನಮ್ಮ ಕಾರ್ಯಕರ್ತರು ನನಗೆ ಕೊಟ್ಟಿದ್ದಂತಹ ಒಂದು ಏನು ಒಂದು ನನ್ನನ್ನು ಅವರು ಸ್ವಾಗತ ಮಾಡ್ತಿದ್ದ ರೀತಿ ಅಥವಾ ಅವರು ಸ್ಪಂದಿಸಿರುವಂಥದ್ದು, ಹಗಲಿರುಳು ದುಡಿದಿದ್ದಂಥದ್ದು, ಅದನ್ನು ನೋಡಿ ನಾನು ಹೇಳಿದ್ದೆ, ಖಂಡಿತವಾಗ್ಲೂ ಪಕ್ಷ ಗೆಲ್ಲಿ ಸೊಲ್ಲಿ ನಾನು ನಿಮ್ಮೊಟ್ಟಿಗೆ ಇರ್ತೇನೆ, ಇದು ಅಂತ್ಯವಲ್ಲ ಆರಂಭ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಖಂಡಿತವಾಗ್ಲೂ ಈ ಮಾತನ್ನು ನಾನು ಉಳಿಸ್ಕೊಳ್ತಾ ಇದ್ದೇನೆ. ಬಂದು ಇನ್ನು ಕ ಬರುವ ಒಂದು ಒಂದೂವರೆ ವರ್ಷಗಳಲ್ಲಿ ಈ ಪಕ್ಷವನ್ನು ಸದೃಢವಾಗಿ ಪ್ರತಿ ಬೂತ್ ಮಟ್ಟದಲ್ಲಿ ಸಂಘಟಿಸುವಂತ ಕೆಲಸ ನಾನು ಮಾಡಿ Congress ಪಕ್ಷಕ್ಕೆ ಹೊಸ ಶಕ್ತಿಯನ್ನು ನಮ್ಮ ನಾಯಕರು ಅವರನ್ನು ತೆಗೆದುಕೊಂಡು ಹೋಗಿ ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸುತ್ತಿದ್ದೇನೆ. ಇಲ್ಲಿ ವಿಷಯವಾಗಿ ರಾಷ್ಟ್ರ ಮಟ್ಟದ ನಾಯಕರು ನಿನ್ನೆ ಕೂಡ ನನ್ನನ್ನು ಸಂಪರ್ಕ ಮಾಡಿದ್ರು. ಬಹಳಷ್ಟು ಒಂದು ಏನು ಹೇಳ್ತೇವೆ ನಾವು, ನನಗೆ ತುಂಬಾ ಒಳ್ಳೆಯ ರೀತಿಯಿಂದ ನೀನು you fought like a lion, don't worry, we are with you ಅಂತ ಹೇಳಿ ಅನ್ನುವಂಥ ಮಾತನ್ನು ನನಗೆ ಹೇಳಿದ್ರು. ಬಹಳ ಸಂತೋಷ ಆಯಿತು. ಒಬ್ಬ ರಾಷ್ಟ್ರ ಮಟ್ಟದ ನಾಯಕರು ಕೂಡ ಈ ಇಂಥ ಒಂದು ದಿವಸದಲ್ಲಿ ನನಗೆ ಕಾಲ್ ಮಾಡಿ ಮಾತಾಡಿದ್ರೆ ಅವರಿಗೆ ನನ್ನ ಮೇಲೆ ಏನೋ ಒಂದು ಒಳ್ಳೆಯ ಭರವಸೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಅಂತ ನಾಯಕರ ಭರವಸೆ ಯಾವತ್ತೂ ಕೂಡ ಹುಸಿಯಾಗದ ಹಾಗೆ ನೋಡುವಂತ ಜವಾಬ್ದಾರಿ ಕೂಡ ನನಗಿದೆ, ಅದನ್ನು ಮಾಡ್ತೇನೆ ಅನ್ನುವಂಥದ್ದು. ನಾನು ಈ ಹಿಂದೆ ಪಕ್ಕ ಈ ಹಿಂದೆ ಪಕ್ಷದಲ್ಲಿ ನಾವು ನೋಡಿದ್ದೇವೆ, ಪಕ್ಷ ಸಂಘಟನೆಯ ವಿಚಾರದಲ್ಲಿ ಹೇಳ್ಬೇಕಂತಾದ್ರೆ ನಾವು Congress ಪಕ್ಷ ಸ್ವಲ್ಪ ಸಂಘಟನೆ ಇದರಲ್ಲಿ ನಾವು ಸ್ವಲ್ಪ ಹಿಂದೆನೇ ಇದ್ದೇವೆ ಅನ್ನುವಂಥ ಮಾತನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಬೂತ್ ಮಟ್ಟದಲ್ಲಾಗ್ಲಿ ಸರಿಯಾದಂತಹ ಒಂದು ಸಂಘಟನೆ ಸ್ವಲ್ಪ ಕಡಿಮೆ ಇದೆ. ಇದನ್ನು ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಬಲಿಷ್ಠವಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನು ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇವತ್ತು ರಾಜ್ಯದಲ್ಲಿ ನಾವು ನೋಡ್ಬೇಕು ಅಂತಾದ್ರೂ ಕೂಡ ಬಹುಶಃ ಕರ್ನಾಟಕ ಸರ್ಕಾರದ ಸಾಧನೆಯನ್ನು ಯಾರು ಕೂಡ ಅಲ್ಲಗಳೆಯುವಂತಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಏನು ಆಗಿದೆ ಅನ್ನುವಂಥದ್ದನ್ನು ಕೂಡ ಯಾರೂ ಅಲ್ಲಗಳೆಯುವಂತಿಲ್ಲ. ಆದ್ರೆ ಕೇವಲ ಒಂಬತ್ತು ಸೀಟು ಬಂದಿರುವಂಥದ್ದು ಖಂಡಿತವಾಗ್ಲೂ ಬಹುಶಃ ಈ ಜನರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳುವಂತ ಅಗತ್ಯ ಇದೆ. ಇವತ್ತು ಮಂಗಳೂರಿನ ವಿಚಾರದಲ್ಲಿ ಹೇಳಬೇಕು ಅಂತಂದ್ರೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಖಂಡಿತವಾಗ್ಲೂ ನಾನು ಎಲ್ಲ ಮತದಾರರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ರೆ ಒಂದು ಮಾತು ನಾನು ಖಂಡಿತವಾಗ್ಲೂ ಇಲ್ಲಿ ಹೇಳಲೇಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಅವಿಭಾಜಿತ ಜಿಲ್ಲೆಗಳಲ್ಲಿ ನಾವು ಅಯೋಧ್ಯೆ ಅಂತ ಅಯೋಧ್ಯೆ ಅಯೋಧ್ಯೆ ಇದನ್ನು ನಾವು ಹೇಳ್ತಾ ಇರ್ತೇವೆ. ಆದ್ರೆ ಅಯೋಧ್ಯೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿದ್ದಾರೆ, ಆದ್ರೆ ಮಂಗಳೂರಿನವರು ಅಯೋಧ್ಯೆ ಅಂತಿದ್ದಾರೆ. ಬಹುಶಃ ಇದು ನಾವು ಬುದ್ಧಿವಂತರ ಅಂತ ಹೇಳುವಂತ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡುತ್ತೆ ಅನ್ನುವಂಥದ್ದು. ಆ, ನನಗೆ ಇನ್ನೊಂದು ಬಹಳಷ್ಟು ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಈ ಚುನಾವಣೆಯನ್ನು ಒಬ್ಬ ಅಭ್ಯರ್ಥಿಯಾಗಿ ನಾನು ಆ, ಏನು ಒಂದು ಎಥಿಕ್ಸ್ ಅನ್ನೋದಿದೆ ಚುನಾವಣೆಯಲ್ಲಿ, ಚಾಚು ತಪ್ಪದೆ ಬಹಳಷ್ಟು ಒಳ್ಳೆಯ ರೀತಿಯಿಂದ ಈ ಚುನಾವಣೆಯನ್ನು ನಾವು ಎದುರಿಸಿದ್ದೇವೆ ಅನ್ನುವಂತ ಒಂದು ಸಂತೃಪ್ತಿ ಕೂಡ ನನಗಿದೆ. ಆ ಎಲ್ಲೂ ಕೂಡ ಅನಗತ್ಯ ಟೀಕೆಗಳನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಏನು ಅಭಿವೃದ್ಧಿ ವಿಚಾರಗಳು ಇದೆ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಬೇಕು, ಇದರ ವಿಚಾರವಾಗಿ ಮಾತನಾಡಿದ್ದೆ. ಆ ಯಾವ ರೀತಿ ಅಭಿವೃದ್ಧಿ ಮಾಡಬೇಕೆನ್ನುವಂತ ಒಂದು ನಮ್ಮ ನನ್ನಲ್ಲಿದ್ದಂತಹ ವಿಷನ್ ಏನಿದೆ ಇದನ್ನು ಜನಗಳ ಮುಂದೆ ಇಟ್ಟಿದ್ದೆ. ಬಹುಶಃ ನಾನು ಇವತ್ತು ನನ್ನ ಇಲ್ಲಿ ವಿಜಯ ಆಗಿರುವಂತಹ ಅಭ್ಯರ್ಥಿ ಮಿತ್ರರಲ್ಲಿ ಕೂಡ ನಾನು ಹೇಳುವುದೇನಂತ, ಸಂಸದರಲ್ಲಿ ಹೇಳುವುದೇನಂತ ಹೇಳಿದ್ರೆ, ದಯವಿಟ್ಟು ಬೇರೆ ಬೇರೆ ವಿಚಾರಗಳನ್ನು ಬಿಡುವ, ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನೀವು ಏನು ಒಳ್ಳೆಯ ಕೆಲಸ ಮಾಡ್ತೀರಿ ಯಾವತ್ತೂ ಕೂಡ ನಾನು ನಿಮ್ಮೊಟ್ಟಿಗೆ ನನ್ನ ಪೂರ್ಣ ಸಹಕಾರ ಇದೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರಿಂದ ಈ ಜಿಲ್ಲೆಯಲ್ಲಿ ಏನು ಒಂದು ನಾವು ನೋಡ್ತಿದ್ದೇವೆ ಈ ಸಾಮರಸ್ಯದ ಕೊರತೆ, ದಯವಿಟ್ಟು ಇದನ್ನು ಮತ್ತೆ ಈ ಸಾಮರಸ್ಯದ ಗತವೈಭವ ಮರಳಿ ತರುವಲ್ಲಿ ತಮ್ಮ ಸಹಕಾರ ಕೂಡ ಬೇಕು, ತಾವು ಮಾಡಬೇಕು. ಅದರೊಟ್ಟಿಗೆ ಅಭಿವೃದ್ಧಿ ಯೋಜನೆಗಳು ಈ ಜಿಲ್ಲೆಗೆ ಬರುವಂತೆ ಮಾಡಲಿ ತಾವು ಕೂಡ ಪ್ರಯತ್ನ ಮಾಡ್ತೀರಿ. ತಮ್ಮೊಟ್ಟಿಗೆ ನಾನು ಇರ್ತೇನೆ. ಯಾವ ಒಳ್ಳೆಯ ಕೆಲಸಗಳನ್ನು ಯಾವುದು ಮಾಡೋದಾದ್ರೂ ಕೂಡ ಪಕ್ಷ ಭೇದ ಮರೆತು ನನ್ನ ಪೂರ್ಣ ಸಹಕಾರ ಅವರಿಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಿದ್ದೇನೆ.